ನಮಸ್ಕಾರ. ಈಗ ಯಾರೆಲ್ಲ ಹೊಸದಾಗಿ TET ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮನ್ನು ಫೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅವರಿಗೆ ಒಂದಷ್ಟು ಭಾಳ ಪ್ರಮುಖವಾದಂಥ ವಿಚಾರಗಳಿದೆ. ಎಲ್ಲವನ್ನ 5ರಿಂದ 7 ನಿಮಿಷದ ಒಳಗಡೆಯಾಗಿ ಕ್ಲಿಯರ್ ಕಟ್ಟಾಗಿ ನಿಮಗೆ I think ವ್ಯಕ್ತಪಡಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಮೊದಲನೇದಾಗಿ ಸ್ಟಿಲ್ ಇವತ್ತಿನವರೆಗೂ ಯಾರೆಲ್ಲ TET ಎಕ್ಸಾಮ್ಗೆ ಅಪ್ಲೈ ಮಾಡಿಲ್ವೋ, ಸೊ ದಯಮಾಡಿ ಸಾಧ್ಯವಾದಷ್ಟು ಬೇಗ, ಆದರೆ ಈ ಕ್ಷಣನೇ ಇವತ್ತೇ ಎಕ್ಸಾಮ್ಗೆ ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಮ್ಯಾಕ್ಸಿಮಮ್ ನಿಮಗೆ ಇನ್ನೊಂದು ವಾರ ಟೈಮ್ ಇರ್ಬೋದು. ಸೊ 15ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದರು. ಸೊ this month, ಹಾಗಾಗಿ ಟೈಮು ತುಂಬ ಕಡಿಮೆ ಇದೆ and it is a very good opportunity. ಆಮೇಲೆ ನಮಗೆ ಗೊತ್ತಾಗಲಿಲ್ಲ ಸರ್, ನಾನು ಇನ್ನೂ ಡೇಟ್ ಇದೆ ಅಂತ ಅಂದ್ಕೊಂಡಿದ್ದೆ, ಲೇಟ್ ಆಗೋಯ್ತು, ಆಮೇಲೆ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ, ಸರ್ವರ್ ಬಿಸಿ ಬಂದ್ಬಿಡ್ತು. So reasons are not allowed ಇಲ್ಲಿ. ಸೊ ಲಾಸ್ಟ್ ಡೇಟ್ ತನಕ ವೆಯ್ಟ್ ಮಾಡೋರು ದಯಮಾಡಿ ಯಾವುದೇ ಕಾರಣಕ್ಕೂ ವೆಯ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಏನಾದರೂ ಸರ್ವರ್ ಸಮಸ್ಯೆಗಳು ಬಂತು ಅಂದರೆ ನಿಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಈಗ DD ಕಟ್ಟಲಿಕ್ಕೆ ಸಮಸ್ಯೆ ಆಗ್ಬೋದು, ಅಮೌಂಟ್ ತಗೊಳ್ಳದೇ ಇರ್ಬೋದು, ಹಿಂಗೆಲ್ಲ ಇನ್ನೂ ಹಲವಾರು ರೀತಿಯ ಟೆಕ್ನಿಕಲ್ ಇಶ್ಯೂಸ್ ಮತ್ತು ಎರರ್ಸ್ ಆಗಿಬಿಟ್ರೆ ನಿಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಆಮೇಲೆ ನೀವೇ ಎಕ್ಸಾಮನ್ನು ಫೇಸ್ ಮಾಡಲಿಕ್ಕೆ ನಿಮಗೆ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಅಪ್ಲಿಕೇಶನ್ ಆಗ್ತಾ ಇದ್ದಾಗ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಲಿಲ್ಲ ಅಂದರೆ ಅದು ನಿಮಗೆ ಪ್ರಾಬ್ಲಮ್ ಆಗಲೇಬೋದು. ಹಾಗಾಗಿ ದಯಮಾಡಿ ವೆಯ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ನಾವು ಲಾಸ್ಟ್ ಡೇಟು ಇನ್ನೊಂದು 2 ದಿನ ಇದೆ ಅನ್ನೋಷ್ಟ್ರಲ್ಲಿ ಅಪ್ಲಿಕೇಶನ್ ಹಾಕ್ತೀನಿ ಅಂತ ಅಂದ್ಕೊಳ್ಳೋದು, ಇನ್ನೊಂದು 4 ದಿನ ಇದೆ ಅನ್ನೋಷ್ಟ್ರಲ್ಲಿ ಅಪ್ಲಿಕೇಶನ್ ಹಾಕ್ತೀನಿ ಅಂತ ಅಂದ್ಕೊಳ್ಳೋದು, ಅದೆಲ್ಲದರ ಗೋಜಿಗೆ ಹೋಗಲೇಬೇಡಿ. ಸೊ ಈಗಲೇ ಏನು ಇನ್ನೂ ಒಂದು 4 ಡೇಸ್ ಎಂಡ್ ಆಗುತ್ತೆ ಅನ್ನೋಷ್ಟ್ರಲ್ಲಿ ಹಾಕ್ಬಿಡ್ಬೇಕು ಬೇಗ. ಅವಾಗ ಯಾವುದೇ ಸಮಸ್ಯೆಗಳಾಗಲ್ಲ, ನೀವು ಆರಾಮಾಗಿರ್ಬೋದು. ಸೊ ಇದು ಒಂದು ಪಾಯಿಂಟು. ಆಮೇಲೆ ಇನ್ನೊಂದು ಭಾಳ ಪ್ರಮುಖವಾಗಿ ದಯಮಾಡಿ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಆಯಿತಾ? ಆಮೇಲೆ ಹಾಕಿದ್ರಾಯ್ತು, ಇನ್ನೇನೋ ಮಾಡಿದ್ರಾಯ್ತು. ಆಮೇಲೆ ನೀವು ಡಾಕ್ಯುಮೆಂಟ್ಸನ್ನು ಬೇರೆಯವ್ರ ಕೈಯಲ್ಲಿ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಅವ್ರ ಮುಖಾಂತರವಾಗಿ ಅಪ್ಲಿಕೇಶನ್ ಹಾಕ್ಸೋದು, ದಯಮಾಡಿ ಹೀಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಅವರು ನಿಮ್ಮ ಡಾಕ್ಯುಮೆಂಟ್ಸನ್ನ ನೋಡಿಕೊಂಡು, ನಿಮ್ಮ ಅಂಕಗಳನ್ನು ನೋಡಿಕೊಂಡು, ನಿಮ್ಮ ಇಯರ್ ಆಫ್ ಪಾಸಿಂಗ್ ನೋಡಿಕೊಂಡು, ನಿಮ್ಮ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸು ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡ್ತಾರೋ ಇಲ್ವೋ ಅವೆಲ್ಲ ನಿಮಗೆ ಗೊತ್ತಿರಲ್ಲ. ಆಮೇಲೆ ನೀವು ಯಾವುದೋ ಟೆನ್ಷನ್ಸಲ್ಲಿ ಎಲ್ಲೋ ಹೊರಗಡೆ ಹೋಗಿರ್ತೀರ, ಅವ್ರು ಹೇಗೋ ಏನೋ ಅಪ್ಲಿಕೇಶನ್ ಹಾಕ್ಬಿಟ್ಟು ಪೇಮೆಂಟ್ ಸಬ್ಮಿಟ್ ಕೂಡ ಮಾಡಿಬಿಟ್ಟಿರ್ತಾರೆ ನಿಮ್ಮನ್ನು ಕೇಳಿಬಿಟ್ಟು. ಅದಾದಮೇಲೆ ಅಪ್ಲಿಕೇಶನ್ ಪ್ರಿಂಟ್ ತಗೊಂಡು ನೀವು ಮನೆಗೆ ಬಂದು ನೋಡಿದಾಗ ಸಾಕಷ್ಟು ತಪ್ಪುಗಳಾಗಿರ್ಬೋದು. ಅವಾಗ ಮತ್ತೆ ಕರೆಕ್ಷನ್ ಮಾಡಿಸೋಕ್ಕಾಗಲ್ಲ. ತುಂಬ ಜನ ಕಮೆಂಟ್ ಮಾಡಿದ್ರು, ಸರ್ ಏನಾದರೂ TETಗೆ ಅಪ್ಲಿಕೇಶನ್ ಹಾಕ್ಬಿಟ್ಟಿವಿ, ಈ ಥರ ಒಂದಷ್ಟು ಸಮಸ್ಯೆಗಳಾಗಿದೆ, ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ಎಡಿಟಿಂಗ್ ಆಪ್ಷನ್ ಇದೆಯಾ ಅಂತ, ತಿದ್ದುಪಡಿ ಅವಕಾಶ ಬಿಡಲಿಕ್ಕೆ ಅವಕಾಶ ಇದೆಯಾ, ಆ ಥರ ಬಿಟ್ಟಿದ್ದಾರಾ ಅಂತ ತುಂಬ ಜನ ಕೇಳಿದ್ರು. ಸೊ ನನಗೆ ಗೊತ್ತಿರೋ ಹಾಗೆ ಇದುವರೆಗೂ ಏನು TET exam conduct ಆಗಿದೆ, so lot of TET examination 4ರಿಂದ 5 ಆಗಿರ್ಬೋದು ಇಲ್ಲಿವರೆಗೂ. ಸೊ ಯಾವುದೇ TET ಎಕ್ಸಾಮಲ್ಲಿ ಕೂಡ ನೋಟಿಫಿಕೇಷನ್ ಆದ ನಂತರ ನೀವು ಅಪ್ಲಿಕೇಶನ್ ಹಾಕಬೇಕಾದಾಗಲೂ ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಲಾಸ್ಟ್ ಡೇಟ್ ಆದಮೇಲೆ ನಂತರದಲ್ಲಿ ಯಾವುದೇ ಕಾರಣಕ್ಕೂ ಎಡಿಟಿಂಗ್ ಆಪ್ಷನ್ನ ಬಿಟ್ಟಿರೋದಿಲ್ಲ. That means ತಿದ್ದುಪಡಿಗೆ ಅವಕಾಶ ಮಾಡಿಕೊಡೋದು, ಅವಕಾಶ ಮಾಡಿಕೊಟ್ಟಿರೋದು ಇದುವರೆಗೂ ಇಲ್ಲ ಅದು. ಸೊ CSSL ಅವರು ಆ ರೀತಿಯ ಯಾವುದೇ ರೀತಿಯ ಅವಕಾಶವನ್ನು ಆಸ್ಪಿರೆಂಟ್ಸ್ಗೆ ಮಾಡಿಲ್ಲ. ಹಾಗಾಗಿ ದಯಮಾಡಿ ನೀವು ಬ್ಲೈಂಡಾಗಿ ಏನೇನೋ ಯೋಚನೆ ಮಾಡ್ಲಿಕ್ಕೆ ಹೋಗಬೇಡಿ, ತಪ್ಪಾಗ್ಬಿಟ್ಟಿದೆ. ಸೊ I think editing ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಬಿಡ್ಬೋದು ಅವರು, ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಒಂದು 2-3 ದಿನ ಟೈಮ್ ಕೊಡ್ಬೋದು, ಹಿಂಗೆಲ್ಲ ಅನ್ಕೊಳಕ್ಕೆ ಹೋಗಬೇಡಿ. ಸೊ ಏನಾಗುತ್ತೆ ಅಂತ ಹೇಳಿಕ್ಕೆ ಬರಲ್ಲ. ಆಮೇಲೆ ಸೊ ನಿಮ್ಮ ದುರಾದೃಷ್ಟ, ನೀವೆಲ್ಲ ಅನ್ಕೊಂಡಿರ್ತೀರಿ ನೀವು ಎಡಿಟಿಂಗ್ ಆಪ್ಷನ್ ಬಿಡ್ಬೋದು, ತಿದ್ದುಪಡಿಗೆ ಅವಕಾಶ ಮಾಡಿಕೊಡ್ಬೋದು, ನಾವ್ಯಾಕೆ ತಪ್ಪಾದ್ರೂ ಹೊಸ ಅಪ್ಲಿಕೇಶನ್ ಹಾಕಬೇಕು, ಅವ್ರ ಅವಕಾಶ ಮಾಡ್ತಾರಲ್ಲ, ಆಮೇಲೆ ಕರೆಕ್ಷನ್ ಮಾಡಿ ಸಬ್ಮಿಟ್ ಮಾಡೋದಾಯ್ತು ಅಂತ ಅನ್ಕೊಳ್ಬೇಡಿ. ಆಮೇಲೆ ಇನ್ ಕೇಸ್ ನಿಮ್ಮ ನಂಬಿಕೆ ಹುಸಿಯಾಗಿ ನಿಮ್ಮ ದುರಾದೃಷ್ಟ ಮೇಲೆ ಎಡಿಟಿಂಗ್ ಆಪ್ಷನ್ ಬಿಡಲಿಲ್ಲ ಅಂದ್ರೆ ಏನು ಮಾಡ್ತೀರಾ? ಅವಾಗ ನೀವೇ ಸಫರ್ ಆಗಬೇಕಾಗುತ್ತೆ. ಆಮೇಲೆ ಮತ್ತೊಂದು ಸಲ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೂ ಟೈಮ್ ಇರಲ್ಲ, ಡೇಟ್ ಕ್ಲೋಸ್ ಆಗಿಬಿಡುತ್ತೆ, ಇಂಥ ಎಲ್ಲ ಸಮಸ್ಯೆಗಾರಾಗಿರುತ್ತೆ. ಹಾಗಾಗಿ ಇನ್ನೊಂದು ಭಾಳ ಪ್ರಮುಖವಾಗಿ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ ಮೀಡಿಯಮ್ನಲ್ಲಿ ಎಕ್ಸಾಮನ್ನು ಫೇಸ್ ಮಾಡಲಿಕ್ಕೆ ನೀವು ಇಚ್ಛೆ ಪಡ್ತೀರೋ ಅದೇ ಮೀಡಿಯಮಲ್ಲಿ ನೀವು ಎಕ್ಸಾಮನ್ನು ಬರೀಬೇಕು. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದು ಮೀಡಿಯಮ್ ತೋರಿಸ್ಬಿಡೋದು, ಎಕ್ಸಾಮ್ ಬರೀಬೇಕಾದ್ರೆ ಒಂದು ಮೀಡಿಯಮಲ್ಲಿ ಬರೋದು, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಫಾರ್ ಎಕ್ಸಾಂಪಲ್, ಈಗ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇಂಗ್ಲೀಷ್ ಮೀಡಿಯಮ್ ಅಂತ ತೋರಿಸ್ಬಿಟ್ಟು ನೀವು ಎಕ್ಸಾಮ್ ಬರೀಬೇಕಾದ್ರೆ ಬೇರೆ ಮೀಡಿಯಮ್ ಅಟೆಂಡ್ ಮಾಡೋದಲ್ಲ. ಅಲ್ಲಿ ನೀವು ಅಲ್ಲಿ ಯಾವ ಮೀಡಿಯಮಲ್ಲಿ ಇದು ಮಾಡಿರ್ತೀರ, ನೀವು ಅದೇ ಮೀಡಿಯಮಲ್ಲಿ ಮಾಡಬೇಕು. ಸೊ I think ಈ ಹಂತದಲ್ಲಿ ಏನೂ ಸಮಸ್ಯೆ ಆಗಲ್ಲ. ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಏನಾಗುತ್ತೆ, ಎಕ್ಸಾಮ್ ಯಾವುದ್ರಲ್ಲಿ ಬೇಕಾದ್ರೂ ಫೇಸ್ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಕೊಳ್ಬೋದು. ಸೊ ಮುಂದೊಂದು ದಿನ GPT call for ಆಗಿ ಅಲ್ಲಿ ಏನಾದರೂ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಬೇಕಾದ್ರೆ, ನಿಮ್ಮ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ಸ್ನೆಲ್ಲ ವೆರಿಫಿಕೇಷನ್ ಮಾಡಬೇಕಾದಂಥ ಟೈಮಲ್ಲಿ, ಏನಾದರೂ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಬೇಕಾದಂಥ ಟೈಮಲ್ಲಿ ಅವ್ರು ಕ್ವಶನ್ ಮಾಡಿದಾಗ ನೀವು ಆನ್ಸರ್ ಮಾಡಲಿಕ್ಕಾಗಲ್ಲ, ಆಯಿತಾ? ಆಮೇಲೆ TET notification clear ಕಟ್ಟಾಗಿ ಹೇಳಿದ್ದಾರೆ. ಸೊ ಅಭ್ಯರ್ಥಿಗಳು ಏನೇ ಲೋಪದೋಷಗಳು ಮಾಡಿದ್ರು ಅವರಷ್ಟೇ ಜವಾಬ್ದಾರಿ ಆಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ CSE cell ಅವರು ಯಾವುದೇ ರೀತಿಯ ಒಂದು ವಿಶೇಷವಾದ ಜವಾಬ್ದಾರಿಯನ್ನು ವಹಿಸೋಕ್ಕಾಗಲ್ಲ ಅಂದ್ಬಿಟ್ಟು ನೋಟಿಫಿಕೇಶನ್ ಮೆನ್ಷನ್ ಮಾಡಿದ್ದಾರೆ. ಅದು ನೀವು ಪಡ್ಕೊಳ್ತಕ್ಕಂಥ ಅಂಕಗಳಾಗಿರ್ಬೋದು. ಇನ್ನು ಅವ್ರ ಕಡೆಯಿಂದ ತಪ್ಪಾದರೆ ಪ್ರಶ್ನೆಯನ್ನು ಅವರು ಡಿಲೀಟ್ ಮಾಡ್ಬೋದು. ಅದಕ್ಕೂ ಸಂಬಂಧಪಟ್ಟ ಹಾಗೆ ನೋಟಿಫಿಕೇಶನ್ ನಿಮ್ಗೆ ಹೇಳಿದ್ದಾರೆ. ಈಗ ಅದಕ್ಕೆ ನಾನು ಹೇಳಿದ್ದು ಒಂದು 8ರಿಂದ 10 ಪೇಜ್ ಇರ್ಬೋದು ಮೇ ಬಿ ನೋಟಿಫಿಕೇಶನ್, ಅದನ್ನು ಸರಿಯಾಗಿ ಓದ್ಕೊಳ್ಳಿ. ಇನ್ನೂ ಸ್ಟಿಲ್ ಯಾರು ಓದ್ಕೊಂಡಿಲ್ವೋ ಅವರು. ಸೊ ಇದು ಇಷ್ಟು ಹೇಳಿದ್ದಾಯ್ತು. ಈಗ ಇನ್ನೊಂದು ಭಾಳ ಪ್ರಮುಖವಾಗಿ, ಸೊ ದಯಮಾಡಿ ನಾನು ಹೇಳಿದ್ನಲ್ಲ, ಬೇರೆಯವ್ರಿಗೆ ನಿಮ್ಮ ಡಾಕ್ಯುಮೆಂಟ್ಸನ್ನು ಹ್ಯಾಂಡ್ ಓವರ್ ಮಾಡಬೇಡಿ. That is too dangerous. ಅದು ಡೇಂಜರಸ್ ಅನ್ನು ವರ್ಡ್ ಯಾಕೆ ಬಳಸ್ತಾ ಇದೀವಿ ಅಂದರೆ, ಅವ್ರು ಏನು ಬೇಕಾದ್ರೂ ತಪ್ಪು ಮಾಡ್ಬೋದು, ಏನು ಬೇಕಾದ್ರೂ ಲೋಪದೋಷ ಮಾಡ್ಬೋದು. ಅವ್ರಿಗೇನು I think ನಿಮಗೆ ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ಫೀಸ್ ಇರುತ್ತೆ, ಅದಕ್ಕೆ ಏನೋ 100 150 ಅವೆಲ್ಲ ಇರುತ್ತೆ. ಅದು ನೀವು ಕೊಟ್ಟೆ ಕೊಡ್ತೀರ ಬಿಡಿ, ಅದಾಗುತ್ತೆ ಅದು ಕೆಲಸ. ಅದರಿಂದ ಆಚೆಗೆ ಏನಾದರೂ ತಪ್ಪಾಗಿ ಇಲ್ಲಿ ಎಂಟ್ರಿ ಮಾಡಿಬಿಟ್ರೆ ಆನ್ಲೈನ್ ಅಪ್ಲಿಕೇಶನ್ ಆದಾಗ ಅವ್ರು ರೆಸ್ಪಾನ್ಸಿಬಲ್ ಅಲ್ಲ, ನೀವು ಕೇಳಲಿಕ್ಕೂ ಆಗಲ್ಲ. ಯಾಕಂದರೆ ನಿಮ್ಮ ಸಮ್ಮುಖದಲ್ಲಿ ಹಾಕಿ ಅವ್ರೇನಾದರೂ ತಪ್ಪು ಮಾಡಿದ್ರೆ ನೀವು ಕ್ವಶನ್ ಮಾಡ್ಬೋದು. ನೀವಿಲ್ಲದೆ ನಿಮ್ಮ ಡಾಕ್ಯುಮೆಂಟ್ಸನ್ನು ಬೇರೆ ಯಾರಿಗೂ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಅಪ್ಲಿಕೇಶನ್ ಹಾಕ್ಸ್ಬಿಟ್ಟು ಆಮೇಲೆ ಬಂದು ನೋಡಿದಾಗ ತಪ್ಪಾಗಿದೆ ಅಂತ ಅವ್ರ ಮೇಲೆ ನೀವು ಕ್ವಶನ್ ಮಾಡ್ಲಿಕ್ಕೆ ಹೋದರೆ ಅದಾಗದೇ ಇರೋ ಕೆಲಸ, it is impossible. ಅದನ್ನು ಯಾವುದೇ ಕಾರಣಕ್ಕೂ ಮತ್ತೆ ಕರೆಕ್ಷನ್ ಮಾಡಲಿಕ್ಕಾಗಲ್ಲ. ಸೊ ಇದುವರೆಗೂ ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಆ ಥರ ಏನಾದರೂ ತಪ್ಪುಗಳು ಮಾಡಿದರೆ, ನಿಮ್ಮ ಮಾರ್ಕ್ಸನ್ನು ನೀವು ಕೊಡಬೇಕಾದಾಗ I think ಏನಾದರೂ ತಪ್ಪಾಗಿ ಎಂಟ್ರಿ ಮಾಡಿದರೆ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತನ್ನು ತಪ್ಪಾಗಿ ಎಂಟ್ರಿ ಮಾಡಿದ್ರೆ, ಅಥವಾ ಇನ್ನೂ ಬೇರೆ ಬೇರೆ ನಿಮ್ಮೆಲ್ಲ ವಿವರಗಳಲ್ಲಿ ಏನಾದರೂ ಲೋಪದೋಷಗಳು ಮಾಡಿದ್ರೆ, ಸೊ ದಯಮಾಡಿ ತಿದ್ದುಪಡಿಗೆ ಬಿಡ್ತಾರೆ ಅಂತಕ್ಕಂಥ ನೀವು ಕಾಯ್ಕೊಂಡು ಕೂತ್ಕೋಬೇಡಿ. ಇನ್ ಕೇಸ್ ಬಿಡಲಿಲ್ಲ ಅಂದರೆ ನಿಮಗೆ ತೊಂದರೆ ಆಗುತ್ತೆ, ನೀವು ಎಕ್ಸಾಮನ್ನೇ ಬರೆಯೋಕ್ಕಾಗಲ್ಲ ಆಮೇಲೆ. ಹಾಗಾಗಿ ದಯಮಾಡಿ ಇನ್ನೊಂದು ಪೇಮೆಂಟ್ ಹೋದರೆ ಹೋಯ್ತು ಅಂತ ಅಂದ್ಕೊಂಡು ರೀ ಅಪ್ಲಿಕೇಶನ್ ಹಾಕಲಿಕ್ಕೆ ನೀವು ಸಿದ್ಧರಾಗಿ ಅಂತ ಹೊಸ ಅಪ್ಲಿಕೇಶನ್ ಹಾಕಲಿಕ್ಕೆ ಟ್ರೈ ಮಾಡಿ, ಆಯಿತಾ? ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರು ಹಿಂಗಾಗಿದೆ ಅಂತ, ಅವ್ರಿಗೂ ಇದನ್ನು ಹೇಳಿದ್ದೀನಿ ನಾನು. ಯಾಕೆಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಯಾಕೆಂದರೆ ನಾನು ಸುಮ್ಮನೆ ಆಮೇಲೆ ನಿಮಗೆ ಎಡಿಟಿಂಗ್ ಆಪ್ಷನ್ ಬಿಟ್ಬಿಡ್ತಾರೆ ವೆಯ್ಟ್ ಮಾಡಿ ಅಂತ ನಾನು ಯಾವತ್ತೂ ಹೇಳಲಿಕ್ಕೆ ಹೋಗಲ್ಲ. ಹಂಗೆ ನಾವೆಲ್ಲ ಹೇಳ್ಬಿಟ್ಟು ಆಮೇಲೆ ಬಿಡದೇ ಇದ್ರೆ ಆಮೇಲೆ ಯಾರು ಸಫರ್ ಆಗೋದು ಫೈನಲಿ? ನನಗೆ ತಲೆನೋವು ಆಗ್ಬಿಡುತ್ತೆ ಆಮೇಲೆ. ಸೊ ನನ್ನಿಂದಾನೇ ಇವರಿಗೆ ತುಂಬ ಜನಕ್ಕೆ ಹಿಂಗೆ ಆಗ್ಬಿಡ್ತಲ್ಲ ಅಂತ. ಹಾಗಾಗಿ ಹಾಗೆಲ್ಲ ಹೇಳಲಿಕ್ಕೆ ನಾನು ಕೂಡ ಇಚ್ಛೆ ಪಡಲ್ಲ. ಹಾಗಾಗಿ ದಯಮಾಡಿ ರೀ ಅಪ್ಲಿಕೇಶನ್ ಹಾಕಲಿಕ್ಕೆ ಒಂಚೂರು ಪ್ರಯತ್ನ ಮಾಡಿಬಿಡಿ ಬೇಗ. ಸೊ ಅಂಥ ಅಭ್ಯರ್ಥಿಗಳು. ಆಮೇಲೆ ಇನ್ನೂ ಕೂಡ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿಲ್ಲದೆ ಇರೋರು ಮ್ಯಾಕ್ಸಿಮಮ್ 50 ಡೇಸ್ ಮೋರಿದೆ ಅಷ್ಟೇ. ಇನ್ನು 50ರಿಂದ 52 ದಿನ ಅಂತ ಅನ್ಕೊಳ್ಳಿ. ಈಗ ಅದು ಇದು ಒಂದಷ್ಟು ದಿನಗಳನ್ನೆಲ್ಲ ತೆಗೆದುಬಿಟ್ರೆ, ಎಕ್ಸಾಮ್ ಡೇಟ್ ಲೆಸ್ ಮಾಡಿಬಿಟ್ರೆ ನಿಮಗೆ ಅಷ್ಟು ದಿನ ಉಳ್ಕೊಂಡಿದೆ. ಈಗ ಪೇಪರ್ 1 ಪೇಪರ್ 2 ಎರಡೂ ಪತ್ರಿಕೆಯನ್ನು ಅಟೆಂಡ್ ಮಾಡಿದ್ರು. ಈವನ್ ಆರ್ಟ್ಸ್ ಅಭ್ಯರ್ಥಿಗಳಿಗೆ ನಿಮಗೆ ಮ್ಯಾಥ್ಸು ಮತ್ತು EVS ಬಗ್ಗೆ ಅಷ್ಟೊಂದು ಐಡಿಯಾಸ್ ಇರಲ್ಲ. ಯಾಕೆಂದರೆ ನೀವು ನಿಮ್ಮ ಹೈಸ್ಕೂಲ್ ಲೆವೆಲಲ್ಲಿ ಓದಿರ್ಬೋದು ಅದನ್ನು, ಮ್ಯಾಥ್ಸು ಮತ್ತು ಸೈನ್ಸನ್ನು. ಅದಾದಮೇಲೆ ಆರ್ಟ್ಸ್ ಅವರು ಅದನ್ನೆಲ್ಲ ಜಾಸ್ತಿ ಓದಿರಲ್ಲ. ಸೊ ಅಕಾರ್ಡಿಂಗ್ ಟು ಮೀ, ಹಾಗಾಗಿ ದಯಮಾಡಿ ಸ್ವಲ್ಪ ಫ್ರೆಶ್ ಎಕ್ಸ್ಪೀರಿಯನ್ಸ್ ಆಗಿಬಿಡುತ್ತೆ. ಹಾಗಾಗಿ ಅವರು ಏನು ಮಾಡಬೇಕು, ಈ primary maths, primary EVS books ಮತ್ತು ಹೈಸ್ಕೂಲ್ ಮ್ಯಾಥ್ಸ್ ಬುಕ್ಸು ಮತ್ತು ಹೈಸ್ಕೂಲ್ದು EVS books ಎಲ್ಲ ಸ್ವಲ್ಪ ನೀಟಾಗಿ ಓದ್ಕೊಳ್ಳಿ. ಅಲ್ಲಿನ ಸೈನ್ಸು ಏನು ಲೆಸನ್ಸ್ ಇದೆ ಅದನ್ನು ಓದ್ಕೊಂಡು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ಮ್ಯಾಥ್ಸ್ದು ಪ್ರಾಬ್ಲಮ್ಸ್ ಎಲ್ಲ ಇರ್ತವೆ ನಿಮಗೆ, ಪ್ರೈಮರಿ ಮತ್ತು ಹೈಸ್ಕೂಲ್ ಲೆವೆಲ್ಗೆ ಏನು ಗಣಿತದ ಲೆಕ್ಕಗಳಿರುತ್ತೆ ಅವೆಲ್ಲವನ್ನು ದಯಮಾಡಿ ಸೀಟ್ಸ್ ತಗೊಂಡು ಬರೆದು ಬರೆದು ಅವೆಲ್ಲ ಫಾರ್ಮುಲಾ ಎಲ್ಲ ತಿಳ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. ಅಟ್ಲೀಸ್ಟು ಎರಡು ಪೇಪರಲ್ಲಿ ಫಸ್ಟ್ ಅಟೆಂಪ್ಟಲ್ಲಿ ಎಲಿಜಿಬಲ್ ಆಗಲಿಕ್ಕೆ ನೀವು ಟ್ರೈ ಮಾಡಿದ್ರೆ ನಿಮಗೆ ತುಂಬ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಅದನ್ನು ಯಾಕೆಂದ್ರೆ ಹೇಳಲಿಕ್ಕಾಗಲ್ಲ ಯಾವ ಟೈಮಲ್ಲಿ ಯಾವ ಎಕ್ಸಾಮ್ ಕಾಲ್ಫರ್ ಆಗುತ್ತೆ ಅಂತ. ಈಗ ಇಮಿಡಿಯೇಟ್ GPTನೇ ಮಾಡ್ಬೋದಪ್ಪ, ಅದು ಯಾರಿಗೆ ಗೊತ್ತು, ಅದು ಹೇಳಲಿಕ್ಕಾಗಲ್ಲ. ಯಾಕಂದರೆ ಅದು ಯಾರು ಯೋಚನೆ ಕೂಡ ಮಾಡೋಕ್ಕಾಗಲ್ಲ ಅಲ್ಲಿ. ಹಾಗಾಗಿ ದಯಮಾಡಿ ಎಲಿಜಿಬಲ್ ಎಕ್ಸಾಮಿನೇಷನಲ್ಲಿ ಒಳ್ಳೆ ಸ್ಕೋರ್ ಮಾಡಿದ್ರೆ ನಮಗೆ ಯಾವತ್ತಕ್ಕೂ ಪ್ಲಸ್ ಪಾಯಿಂಟ್ ನಿಮಗೆ, ಅದು ನಿಮ್ಮ ಗಮನಕ್ಕಿರಲಿ, ಆಯಿತಾ? ಇವೆಲ್ಲ ಮಾಡಬೇಕು ಅಂದರೆ ದಯಮಾಡಿ ಫಸ್ಟು ಅಪ್ಲಿಕೇಶನ್ ಹಾಕಲಿಕ್ಕೆ ಟ್ರೈ ಮಾಡಿ, ಉದಾಸೀನ ಮಾಡಬೇಡಿ. ನಾನು ಒತ್ತಿ ಒತ್ತಿ ಹೇಳ್ತೀನಿ, ಬೇಕಾದ್ರೆ ನಿಮಗೆ ಬೇಜಾರಾದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು. ಸೊ ದಯಮಾಡಿ ಮೊದಲು ಆ ಕೆಲಸವನ್ನು ಮಾಡಿ, ಆಯಿತಾ? ಇನ್ನು ಉಳಿದಂತೆ ಸೊ ಹೇಗೆಲ್ಲ ಓದಬೇಕು, ಎಕ್ಸಾಮನ್ನು ಯಾವ ರೀತಿ ಕ್ರ್ಯಾಕ್ ಮಾಡಬೇಕು ಅಂತ ಈಗಾಗಲೇ 10 ಹಲವಾರು ವೀಡಿಯೋಗಳಲ್ಲಿ TETಗೆ ಸಂಬಂಧಪಟ್ಟಾಗಿ ನಾನು ಮಾಡಿರ್ತಕ್ಕಂಥ ವೀಡಿಯೋಗಳಲ್ಲಿ ಎಲ್ಲವನ್ನು ವಿವರವಾಗಿ ನಿಮಗೆ ಹೇಳ್ಬಿಟ್ಟಿದ್ದೀನಿ. ಸೊ ಮೊದಲನೇದಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೀವು ರೆಫರ್ ಮಾಡಲೇಬೇಕು. ಆ ರೆಫರ್ ಮಾಡಿದಾಗಲೇ ನಿಮಗೆ ಒಂದು ಐಡಿಯಾಸ್ ಗೊತ್ತಾಗುತ್ತೆ, ಅದ್ರ ಮೇಲೆ ಯಾವ ಥರ ಓದಬೇಕು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದಾದಮೇಲೆ ಸಿಲೆಬಸ್ಸನ್ನು ಮುಗಿಸ್ಕೊಳ್ಳಿ, ಸ್ಟೇಟ್ ಬುಕ್ಸನ್ನು ಎಲ್ಲ ರೆಫರ್ ಮಾಡಿಬಿಡಿ. ಪ್ರೈಮರಿ ಮತ್ತು ಹೈಸ್ಕೂಲ್ ಬುಕ್ಸನ್ನು ಆಯಾ ಸಬ್ಜೆಕ್ಟ್ಗೆ ಸಂಬಂಧಪಟ್ಟವರು. ಈಗ ಸೈನ್ಸ್ ಅವರಾದರೆ ಅವರು ಪ್ರೈಮರಿ ಮತ್ತು ಹೈಸ್ಕೂಲ್ ಸೈನ್ಸು ಟೆಕ್ಸ್ಟ್ ಬುಕ್ಕನ್ನು ಓದ್ತಾರೆ. ಇನ್ನು ಆರ್ಟ್ಸ್ ಅವರಾದರೆ ಅವರು ಪ್ರೈಮರಿ ಮತ್ತು ಹೈಸ್ಕೂಲ್ ಬುಕ್ಸನ್ನು ರೆಫರ್ ಮಾಡ್ತಾರೆ. ಇನ್ನು ಎಜುಕೇಷನ್ ಸೈಕಾಲಜಿಗೆ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ ಅಲ್ಲಿ ಯಾವುದಾದ್ರೂ ಒಂದು 2ರಿಂದ 3 ಒಳ್ಳೆ ಬುಕ್ಸನ್ನ ರೆಫರ್ ಮಾಡಿ. ವಾಮದೇವ ಸರ್ ಬುಕ್ ರೆಫರ್ ಮಾಡ್ಕೊಳ್ಳಿ, ಅಥವಾ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ವಶನ್ ಬ್ಯಾಂಕ್ ಸಿಕ್ಕಿದ್ರು ರೆಫರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ, ಆಯಿತಾ? ಸೊ ಹಾಗಾಗಿ ಆಮೇಲೆ ವಿವರಣಾತ್ಮಕ ಮಾದರಿಯ ಪ್ರಶ್ನೋತ್ತರಗಳ ಸರಣಿ ಅಂತ ತುಂಬ ಬುಕ್ಸ್ ಇದೆ ಈಗ. ಅದರಲ್ಲಿ ಯಾವುದು ಬೆಸ್ಟು ಅಂತ ಅನ್ಸುತ್ತೋ ಸೊ ಅಂಥ ಒಂದು ಒಳ್ಳೆ ಬುಕ್ಸ್ನ ರೆಫರ್ ಮಾಡಿ ನೀವು. ಅಂದರೆ ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿರ್ತಕ್ಕಂಥ ಬುಕ್ಸನ್ನು ತಗೊಂಡು ಒಂದ್ಸಲ ಓದ್ಕೊಳ್ಳಿ. ಅವಾಗ ಏನಾಗುತ್ತೆ ನಿಮಗೆ, ಆ ಪಾಠಗಳನ್ನೇ ಓದ್ಕೊಂಡ ರೀತಿಯಲ್ಲಿ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಅಂದರೆ ಎಲ್ಲ ವಿಷಯಗಳು ನಿಮಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋಗ್ಲಿಕ್ಕೆ ಅದು ಅನುಕೂಲ ಆಗುತ್ತೆ ಅಂತ. ಸೊ ಆ ರೀತಿಯ ಪುಸ್ತಕದ ಮೊರೆ ಹೋಗಬೇಕು, ಆಯಿತಾ? ಇನ್ನು ಇಂಗ್ಲೀಷ್ ಗ್ರಾಮರು, ಈ ನೌನು, ಪ್ರಾನೌನು, ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನು ಕಂಟೆಂಟ್ಸ್ ಇರುತ್ತೋ ಎಲ್ಲ ಓದ್ಕೊಳ್ಬೇಕಾಗುತ್ತೆ. ಅದೇ ನಾನು ಹೇಳಿದ್ನಲ್ಲ, ಕ್ವಶನ್ ಪೇಪರ್ ನೋಡಿಬಿಟ್ರೆ ನಿಮ್ಗೆ ಒಂದು ಐಡಿಯಾ ಸಿಗ್ಬಿಡುತ್ತೆ. ಈಗ ಕನ್ನಡ ವ್ಯಾಕರಣದಲ್ಲಿ ಯಾವುದನ್ನು ಓದಬೇಕಾಗುತ್ತೆ, ಇಂಗ್ಲೀಷ್ ಗ್ರಾಮರ್ ಅಂತ ಬಂದಾಗ ಕ್ವಶನ್ ಪೇಪರ್ಲಿ ಹೇಗೆಲ್ಲ ಪ್ರಶ್ನೆಯನ್ನು ಕೇಳಿದ್ರು, ನಾವು ಯಾವ ರೀತಿ ಪ್ರಿಪೇರ್ ಆಗಬೇಕು, ಇವೆಲ್ಲ ಗೊತ್ತಾಗ್ಬಿಡುತ್ತೆ. ಸೊ ನಾನು ಅದನ್ನೇ ಹೇಳಲಿಕ್ಕೆ ಹೋದರೆ ರಿಪಿಟೇಷನ್ ಆಗಿಬಿಡುತ್ತೆ, ಪ್ರತಿಯೊಂದು ವೀಡಿಯೋದಲ್ಲೂ ಅದನ್ನೇ ಹೇಳೋ ಥರ ಆಗ್ಬಿಡುತ್ತೆ. ಹಂಗಾಗೋದು ಬೇಡ. ನಮ್ಮ ಎಲ್ಲ ಪ್ರೀವಿಯಸ್ ವೀಡಿಯೋಸನ್ನು ವಾಚ್ ಮಾಡಿದ್ರೆ ನಿಮಗೆ ಎಲ್ಲ ಅಪ್ಡೇಟ್ಸು ಲಭ್ಯ ಆಗುತ್ತೆ. ಹಾಗಾಗಿ ದಯಮಾಡಿ ನಾನು ಇಷ್ಟೊತ್ತು ಏನು ಹೇಳಿದೆ ಅದನ್ನು ಒಂಚೂರು ಗಮನದಲ್ಲಿಟ್ಟುಕೊಂಡು ಸೊ ಬೇಗ ಅಪ್ಲಿಕೇಶನ್ ಹಾಕಲಿಕ್ಕೆ ಟ್ರೈ ಮಾಡಿ. ಸೊ ದಯಮಾಡಿ ಲಾಸ್ಟ್ ಡೇಟ್ ತನಕ ಕಾಯಬೇಡಿ. ಆಮೇಲೆ ಇನ್ನೊಂದು ಭಾಳ ಪ್ರಮುಖವಾಗಿ ಪೋಸ್ಟ್ಪೋನ್ ಬಗ್ಗೆ ಒಬ್ಬರು ಯಾರೋ ಕಮೆಂಟ್ ಮಾಡಿದ್ರು, ದಯಮಾಡಿ ಪೋಸ್ಟ್ಪೋನ್ ಮಾಡ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಒಳ್ಳೆಯ ಅವಕಾಶ ಇದು. ವೆರಿ ಫಸ್ಟ್ ಟೈಮು ನೋಟಿಫಿಕೇಷನ್ಗೂ ಮುಂಚೆ ನಿಮಗೆ ಡೇಟ್ ಡಿಕ್ಲೇರ್ ಆಗಿರೋದು. ಸೊ ಒಳ್ಳೆ I think ಒಳ್ಳೆ ಸುದ್ದಿ ಅದು ನಿಮಗೆ ಸಾಕಷ್ಟು ಟೈಮ್ ಸಿಕ್ಬಿಡ್ತು ನಿಮಗೆ ಈ ವರ್ಷ TETಗೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಲಿಕ್ಕೆ. ಹಾಗಾಗಿ ಅದು ಪೋಸ್ಟ್ಪೋನ್ ಆಗಿಬಿಡುತ್ತೆ, ಇನ್ನೊಂದಷ್ಟು ದಿನ ಮುಂದೆ ಹೋಗ್ಬೋದು. ಇವೆಲ್ಲ ದಯವಿಟ್ಟು ಯೋಚನೆ ಮಾಡ್ಲಿಕ್ಕೆ ಹೋಗಬೇಡಿ. ಈಗ ಜೂನ್ 30 ಅಂತ ಏನು ಡಿಕ್ಲೇರ್ ಆಗಿದೆ ಡೇಟು, ಎಕ್ಸಾಮಿನೇಷನ್ ನಡೆಸ್ತಕ್ಕಂಥ date, so it will be a finalist date, ಅದು ಅದೇ ಅಂತಿಮವಾದಂಥ ದಿನಾಂಕ. ಹಾಗಾಗಿ ಸೊ ಬೇಗ ಅಪ್ಲಿಕೇಶನ್ ಹಾಕ್ಬಿಟ್ಟು ಚುರುಕಾಗಿ ನಿಮ್ಮ ಸ್ಟಡೀಸನ್ನು ಮತ್ತಷ್ಟು ಟೈಮನ್ನು ಒಂದು ಒಳ್ಳೆ ಟೈಮಲ್ಲ ಕಂಫರ್ಟಬಲ್ ಟೈಮನ್ನು ಹಾಕ್ಕೊಂಡು ನಿಮ್ಮ ಸಿದ್ಧತೆಯನ್ನು ಚುರುಕಾಗಿ ಮತ್ತಷ್ಟು ಅದನ್ನ ಏನು ಮಾಡಿ ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ. ಸೊ ಅದ್ರ ಬಗ್ಗೆ ಗಮನ ಹರಿಸಿ ಹೊರತು ಈ ಡೇಟ್ಸ್ ಬಗ್ಗೆ ತಲೆಯೆಲ್ಲ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಅದು ಮುಂದೆ ಹೋಗುತ್ತೆ, ಮತ್ತೊಂದಾಗುತ್ತೆ, ಇನ್ನೇನಾಗುತ್ತೆ, ಅವೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಏಕಾಗ್ರತೆ ಏನಿದ್ರು ನಿಮ್ಮ ಓದಿನ ಕಡೆ ಇರಬೇಕು ಈ ಟೈಮಲ್ಲಿ, ಆಯಿತಾ? ಸೊ ಧನ್ಯವಾದ. ಇವೆಲ್ಲವನ್ನ ಹೇಳಬೇಕಿತ್ತು, ಭಾಳ ಒಂದು ಪ್ರಮುಖವಾದ ವಿಷಯಗಳು ಅಂತ ನಂಗೆ ಅನ್ನಿಸ್ತು, ಹಾಗಾಗಿ ಹೇಳಿದ್ದೀನಿ. ಸೊ ದಯಮಾಡಿ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಸಾಧ್ಯವಾದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ. ಸೊ ಕಾಂಪಿಟೇಷನು ಹೋಗ್ತಾ ಹೋಗ್ತಾ ನಂಬರ್ ಆಫ್ ಅಪ್ಲಿಕೆಂಟ್ಸು ಜಾಸ್ತಿ ಆಗ್ತಾ ಇರ್ತಾರೆ, ಕಾಂಪಿಟೇಷನು ಹಾಗೆ ಇರುತ್ತೆ, ಆಯಿತಾ? TET exam ಬರೆದಿರೋರು ಕೂಡ ಎಕ್ಸಾಮ್ ಬರದೇ ಬರೀತಾರೆ, ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಅವ್ರ ಇಂಟೆನ್ಷನ್ ಏನಪ್ಪ ಅಂದರೆ GPTಗೆ ನೆಕ್ಸ್ಟು CET ಎಕ್ಸಾಮ್ಗೆ ನಮಗೆ ಪ್ಲಸ್ ಪಾಯಿಂಟ್ ಆಗಲಿ, ಸ್ಕೋರ್ ಜಾಸ್ತಿ ಆದರೆ ನಮಗೆ ಯೂಸ್ ಆಗುತ್ತೆ, ಮೆರಿಟ್ಗೆ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಕ್ಕಂಥ ಅವರು ಥಾಟ್ಸ್ ಇಟ್ಕೊಂಡು ಎಕ್ಸಾಮ್ ಬರೀತಾರೆ. ಸೊ ವಿಚಾರ ಹಂಗಿರ್ಬೇಕಾದ್ರೆ ನೀವು ಫ್ರೆಷರ್ಸು ಇನ್ನೆಂಗೆ ಎಕ್ಸಾಮ್ ಬರೀಬೇಕು? ನೀವು ಇನ್ನೂ ಅವ್ರಿಗಿಂತ ಚೆನ್ನಾಗಿ ತುಂಬ ಪ್ರಿಪೇರ್ ಆಗಿ ಒಳ್ಳೆಯ ಸ್ಕೋರ್ ಗೇನ್ ಮಾಡಲಿಕ್ಕೆ ನೀವು ಪ್ರಿಪೇರ್ ಎಕ್ಸಾಮ್ ಬರೀಬೇಕು. ಸೊ ಆ ಹಿನ್ನೆಲೆಯಲ್ಲಿ ಇವೆಲ್ಲ ವಿಚಾರಗಳನ್ನ ತಲೆಯಲ್ಲಿಟ್ಕೊಂಡು ಒಂಚೂರು ಸೀರಿಯಸ್ ಆಗಿ ಎಕ್ಸಾಮ್ ತಗೊಂಡು ಓದೋ ಪ್ರಯತ್ನ ಮಾಡಿ, ಆಯಿತಾ? ಸೊ ಧನ್ಯವಾದ. ಏನಾದರೂ TETಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ವಿಷಯಗಳಿದ್ರೆ ನಾನು ನಿಮಗೆ ಅದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.